ಶಾಂತರಾಮ ಶೆಟ್ಟಿ ಜನತಾರೂಪಿ ಜನಾರ್ದನ ಎಂದುಕೊಂಡೇ ಜನರ ಸಂಕಷ್ಟಗಳಿಗೆ ಸಾಥ್ ನೀಡುತ್ತಿರುವ ಸಹೃದಯಿ. ಲೆಕ್ಕ ಪರಿಶೋಧಕ ವೃತ್ತಿ ಜೊತೆಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ದಕ್ಷಿಣ ಕನ್ನಡ ಘಟಕದ ಅಧ್ಯಕ್ಷರಾಗಿ ಅದ್ವಿತೀಯ ಸೇವೆ ಸಲ್ಲಿಸಿರುವ ಕೀರ್ತಿ ಇವರದ್ದು. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕರ್ಕುಂಜೆ ಗ್ರಾಮದ ದಿವಂಗತ ಮುತ್ತಯ್ಯ ಶೆಟ್ಟಿ ಮತ್ತು ಪಾರ್ವತಿ ಶೆಟ್ಟಿಯವರ ಸುಪುತ್ರ. ಮನೆಯಲ್ಲಿ ಕಡು ಬಡತನ, ಪ್ರತಿದಿನ ಅನ್ನ ಸಿಗುತ್ತದೆ ಅನ್ನೋ ಗ್ಯಾರಂಟಿ ಕೂಡ ಇರದ ಪರಿಸ್ಥಿತಿ. ಇವರ ಮನೆಯಲ್ಲಿದ್ದ ಬಡತನದ ಬೇಗೆಯನ್ನ ಶಮನಗೊಳಿಸಿದ್ದು ಶಾಂತರಾಮ ಶೆಟ್ಟಿಯವರ ಮನದಲ್ಲಿದ್ದ ಓದಿನ ಕಿಚ್ಚು.
ನಮಸ್ಕಾರ, ನಾನು ಶಾಂತರಾಮ್ ಶೆಟ್ಟಿ, ದಕ್ಷಿಣ ಕನ್ನಡ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಗುಡ್ರಿ ಕರ್ಕುಂಜೆ ಗ್ರಾಮದ ಗುಡ್ರಿ ಎನ್ನುವ ಈ ಕುಗ್ರಾಮದಲ್ಲಿ ಬಹುಶಃ ನಮ್ಮ ಜನ್ಮ ನಡೆಯಿತು. ನಾವು ಹುಟ್ಟಿದಾಗ ಇಲ್ಲಿ ನಮಗೆಲ್ಲ ಗೊತ್ತಿದ್ದ ಹಾಗೆ ಇದೊಂದು ಹಳ್ಳಿ ಅಂತ ಹೇಳಿದರೆ ಅಷ್ಟು ರಿಮೋಟ್ ಆಗಿತ್ತು. ಇಲ್ಲಿ ಬಸ್ಸಿನ ಸೌಲಭ್ಯವೂ ಸಹ ಬಹಳ ಕಷ್ಟ ಇತ್ತು. ಆದರೆ ಆವತ್ತಿನ ಆ ಬಡತನ ನಮಗೆ ಬಡತನ ಆಗಿ ಕಾಣಲಿಲ್ಲ. ಯಾಕಂತ ಹೇಳಿದರೆ ನಮ್ಮ ತಂದೆ ತಾಯಿ ಹಾಗೂ ನಮ್ಮ ಬ್ರದರ್ಸು ಸಿಸ್ಟರ್ಸು ಇಲ್ಲಿನ ನೇಬರ್ಸ್ ಜನಗಳು ನಮ್ಮನ್ನು ಅಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿದ್ರು. ನಾನು ಜ್ಯೇಷ್ಠ ನಕ್ಷತ್ರ ಹುಟ್ಟೋದ್ರಿಂದ ನನ್ನ ಹೆಸರನ್ನು ಅಣ್ಣಯ್ಯ ಅಂತ ಇಟ್ಟಿದ್ದರು ನಮ್ಮ ಭಟ್ರಲ್ಲಿ ಕೇಳಿ. ಆಗ ಇಲ್ಲಿ ನಮ್ಮ ವೇದಾವತಿ ಟೀಚರ್ ಅಂತ ನಮ್ಮ ಈ ಗುಡ್ರಿ ಶಾಲೆಯಲ್ಲಿ ನನ್ನನ್ನು ನಿಮಗೆ ಅಣ್ಣಯ್ಯ ಬೇಡ, ಇವನಿಗೆ ಶಾಂತರಾಮ್ ಶೆ ಅಂತ ಇಡಬೇಕಂತ ಹೇಳಿ ನನ್ನ ಹೆಸರನ್ನು ಬದಲಾಗಿ ಶಾಂತರಾಮ್ ಶೆಟ್ಟಿ ಇಟ್ಟರು. ಇವತ್ತು ನನಗೆ ಕೆಲವರು ಅಣ್ಣಯ್ಯ ಅಣ್ಣಯ್ಯ ಅಂತ ಕರಿತಾ ಇದ್ದಾರೆ. ಹಾಗಾಗಿ ಅಲ್ಲಿಂದ ಆರಂಭ ಆದದ್ದು ನಮ್ಮದು ನಾಲ್ಕನೇ ಕ್ಲಾಸ್ವರೆಗೆ ಈ ಗುಡ್ರಿ ಶಾಲೆಯಲ್ಲಿ ಕಲ್ತ್ಕೊಂಡು ಬಹಳ ಕಷ್ಟ. ಬಹುಶಃ ಇಲ್ಲಿ ಮಳೆ ಬಂದಾಗ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಕಳಿಸ್ತಾರೆ, ವಾಪಸ್ ಬರ್ತಾನೋ ಇಲ್ಲೋ ಆ ರೀತಿಯ ಒಂದು ಪರಿಸ್ಥಿತಿ. ಇಲ್ಲಿ ನಡ್ಕೊಂಡು ಹೋಗಲಿಕ್ಕೆ ದಾರಿ ಇರಲಿಲ್ಲ. ಮರದ ಅಡಿ ಕೂತ್ಕೊಂಡು ನಾವು ಓದಿ ನಾಲ್ಕನೇ ಕ್ಲಾಸ್ ಪಾಸಾಗಿ ನಂತರ ಐದನೇ ಕ್ಲಾಸಿಗೆ ನೇರಳಕಟ್ಟೆ ಅಂತ ಇಲ್ಲಿಯೇ ನಮ್ಮ ಹೈಯರ್ ಪ್ರೈಮರಿ ಸ್ಕೂಲಿಗೆ ಸೇರಿಕೊಂಡು ಐದರಿಂದ ಏಳನೇ ಕ್ಲಾಸ್ವರೆಗೆ ಮಾತ್ರ ನಾನು ಶಾಲೆಗೆ ಹೋಗುದಂತ ಹೇಳೋ ಒಂದು ಇದಿತ್ತು ನನಗೆ. ಯಾಕೆಂದರೆ ಆಗ ಒಂದು ಕಡೆ ಬಡತನ, ಇನ್ನೊಂದು ಕಡೆ ಎಜುಕೇಷನ್ ಬಗ್ಗೆ ಇಂಪಾರ್ಟೆನ್ಸು ಗೊತ್ತಿಲ್ಲ. ಶಾಲೆ ಬಿಟ್ಟು ಏನಾದರೂ ಬೇರೆ ಏನಾದರೂ ಹೋಟ್ಲೋ ಗೀಟ್ಲೋ ಸೇರಿಕೊಳ್ಳುವ ಆ ರೀತಿಯ ಒಂದು ರೀತಿಯಲ್ಲಿ ಸೆವೆಂತ್ವರೆಗೆ ಆಯಿತು. ಆ ಸೆವೆಂತ್ ನಂತರ ಸೆವೆಂತಲ್ಲಿ ಪಾಸಾದೆ ಅಂತ ಹೇಳಿಬಿಟ್ಟು ನಂತರ ಪಬ್ಲಿಕ್ ಸ್ಕೂಲಲ್ಲಿ ನಾನು ಎಂಟನೇ ಕ್ಲಾಸ್ ಸೇರಿಕೊಂಡೆ. ಆದರೆ ಎಸ್ ಎಲ್ ಸಿಯಲ್ಲಿ ನಾನು ಭಾರಿ ಕಮ್ಮಿ ಮಾರ್ಕ್, ಐವತ್ತೆರಡು ಪರ್ಸೆಂಟ್. ಹಾಗಾಗಿ ಅಲ್ಲಿಂದ ಎಜುಕೇಷನನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡಿದಾಗ ನಮ್ಮ ಅಣ್ಣ, ನಮ್ಮ ಭಾವ ಇವರೆಲ್ಲ ಸಹಾಯದಿಂದ ಸಣ್ಣ ಪುಟ್ಟದ ಆರ್ಥಿಕ ಸಹಾಯ ಮಾಡಿ ನಾನು ಭಂಡಾರ್ಕರ್ಸ್ ಕಾಲೇಜನ್ನು ಸೇರಿಕೊಂಡೆ. ಭಂಡಾರ್ಕರ್ಸ್ ಕಾಲೇಜಲ್ಲಿ first year P U C commerce ತಗೊಂಡೆ. ಆ ನಂತರ ಪಿ ಯು ಸಿ ಆಗಿ ಡಿಗ್ರಿ ಡಿಗ್ರಿಯಲ್ಲಿ ನಾನು ಬಹುಶಃ ನನಗೆ ಪಾಸ್ ಆಗ್ತೇನೆ ಅಂತ ಹೇಳುವ ಯಾವುದೇ ಕಾನ್ಫಿಡೆನ್ಸ್ ಇಲ್ಲ. ಹಾಗಾಗಿ ಆ ರಿಸಲ್ಟ್ ಬರುವ ಮೂರು ತಿಂಗಳು ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಒಂದು ಸಂಬಂಧಿಕರ ಹತ್ರ ಮಾತಾಡಿಕೊಂಡು ನಾನು ಶೆಟ್ಟಿ ಲಂಚ್ ಹೋಮಲ್ಲಿ ಅಲ್ಲಿ ಎರಡು ಮೂರು ತಿಂಗಳು ನಾನು ಕ್ಯಾಶಿಯರ್ ಕೆಲಸ ಮಾಡಿದ್ದೇನೆ. ಆಗ ನನಗದೊಂದು ದೊಡ್ಡ ಹುದ್ದೆಯಾಗಿ ಕ್ಯಾಶಿಯರ್ ಎಲ್ಲರೂ ನಮ್ಮ ಊರಿನವ್ರು ಬಂದು ಸಿಗ್ತಿದ್ರು. ಕ್ಯಾಶಿಯರ್ ಇದ್ದರೆ ಅಂದರೆ ಒಂದು ದೊಡ್ಡದಂತ. ಆದರೆ ಒಂದಿನ ನಮ್ಮ ಅಲ್ಲಿ ಭಂಡಾರ್ಕರ್ಸ್ ಕಾಲೇಜಿನ ಅಟೆಂಡರ್ ಸುಬ್ಬಣ್ಣ ಅಂತ ಅವರು ಓಡಿ ಬರ್ತಾರೆ, ನೀನು ಪಾಸ್ ಮಾರಾಯ ಅಂತೇಳಿ. ಆಗ ನಾನು ಮಾರ್ಕ್ ನೋಡಿದೆ, ಪಾಸು ಐವತ್ತೆರಡು ಪರ್ಸೆಂಟ್ ಮಾರ್ಕ್ ಬಂತು. ಅದರಲ್ಲಿಯೂ ಸಹ ಪ್ರಾಕ್ಟಿಕಲೆಲ್ಲ ಒಳ್ಳೆ ಮಾರ್ಕ್ ಇತ್ತು. ಆಗ ಏನು ಮಾಡೋದಂತ, ಏನಾದರೂ ಹೈಯರ್ ಎಜುಕೇಷನ್ ಮಾಡುವ ಅಂತೇಳಿ ಒಂದು ಆಸೆ. ಬಂಟ್ಸ್ ಹಾಸ್ಟೆಲಲ್ಲಿ ನನಗೆ ಸಿ ಎ ಅಷ್ಟು ಬೇಗ ಆಗದಿದ್ದರೂ ಇಂಟರ್ಮೀಡಿಯೇಟನ್ನು ಮಾಡಿಕೊಂಡೆ. ಫೈನಲ್ ಮಾಡಲಿಕ್ಕೆ ತುಂಬ ಕಷ್ಟ ಆಯಿತು. ಹಾಗಾಗಿ ಫೈನಲನ್ನು ಮಾಡಲಿಕ್ಕೆ ಆಗಿಲ್ಲ ಅಂತ ಬಿಡುವ ಅಂತ ಇದ್ದೆ ನಾನು. ಸಿ ಎ ಬಿಡಲಿಕ್ಕೆ ಆಲ್ಮೋಸ್ಟ್ ಡಿಸೈಡೆಡ್, ಪುನಃ ಬಂದು ಅಗ್ರಿಕಲ್ಚರ್ ಮಾಡುವ ಅಂತೇಳಿ. ಆದರೆ ಉಡುಪಿಯಲ್ಲಿ ಎಕ್ಸಾಮ್ ಸೆಂಟ್ರ್ ಓಪನ್ ಆದಾಗ ನಾನು ನಮ್ಮ ಒಂದೆರಡು ಫ್ರೆಂಡ್ಸ್ ಒಟ್ಟಿಗೆ ಉಡುಪಿಯಲ್ಲಿ ಬಂದು ಒಂದು ಹೋಟ್ಲ್ ಸ್ಟೇ ಮಾಡಿ ಒಂದು ಶತ ಪ್ರಯತ್ನ ಅಂತ ಹೇಳಿದರೆ, ಡೆಡಿಕೇಟೆಡ್ ಅಂದರೆ hundred percent dedication, sixteen hours study ಮಾಡಿ ಮೂರು ಅಟೆಂಪ್ಟಲ್ಲಿ ನನ್ನ ಎರಡು ಗ್ರೂಪನ್ನು ಕ್ಲಿಯರ್ ಮಾಡಿ ನಾನು ಸಿ ಎನ್ನು ಕಂಪ್ಲೀಟ್ ಮಾಡ್ತೇನೆ. ಆದರೆ ಸಿ ಎ ಕಂಪ್ಲೀಟ್ ಮಾಡೋ ಮುಂಚೆ ನನ್ನ ಒಂದು ಹುಡುಗಿಯಲ್ಲಿ ನಾನು ಎಂಗೇಜ್ಮೆಂಟಿಗೆ ಫಿಕ್ಸ್ ಮಾಡಿಕೊಂಡೆ. ಯಾಕೆಂದರೆ ಸಿ ಎ ಆಗೋದಿಲ್ಲ, ಆದರೆ ಆಯ್ತಂತ. ಆದರೆ ಎಂಗೇಜ್ಮೆಂಟ್ ಮುಂಚೆ ಸಿ ಎ ರಿಸಲ್ಟ್ ಬಂತು, ನಾನು ಸಿ ಎ ಕಂಪ್ಲೀಟ್ ಆಯಿತು. ಹಾಗಾಗಿ ನಮಗೆ ಕೆಲವು ಲಕ್ ಅಂತ ಹೇಳ್ತಾರೆ. ಹಾಗಾಗಿ ಎಂಗೇಜ್ಮೆಂಟ್ ಆದ ಒಂದು ಆ ಟೈಮಲ್ಲಿ ಇದೊಂದು ಲಕ್ ಅಂತ ಹೇಳಿ ಸಿ ಎ ಕಂಪ್ಲೀಟ್ ಆಯಿತು. ಆದರೆ ನನಗೆ ಸಿ ಎ ಆಗದೇ ಇರುವಾಗ ನಾವು ದೇವರನ್ನು ಭಾರಿ ನಂಬುವನು ನಾನು. ಆಗ ನಾನು ಒಂದು ಹರಕೆ ಹೊತ್ತುಕೊಂಡೆ, ನಂದು ಸಿ ಎ ಕಂಪ್ಲೀಟ್ ಆದರೆ ನಾನು ನಮ್ಮ ಕಟೀಲು ಮೇಳದ ಒಂದು ಯಕ್ಷಗಾನವನ್ನು ಊರಲ್ಲಿ ಇಲ್ಲಿ ಆಟಿಸ್ತೇನಂತ ಒಂದು ಹರಕೆ ಹೊತ್ತುಕೊಂಡು ಎಕ್ಸಾಮಿಗೆ ಕೂತ್ಕೊಂಡೆ. ಹಾಗಂತ ಹರಕೆ ಹೊತ್ತುಕೊಂಡಂತ ನಾನು ಓದದೇ ಇಲ್ಲ, ಓದುವುದು ಸಹ ಡಬಲ್ ಮಾಡಿದೆ, ಮತ್ತು ಹರಕೆಯನ್ನು ಹೊತ್ತುಕೊಂಡೆ. ಅದೇ ಅಟೆಂಪ್ಟಲ್ಲಿ ನನಗೆ ಸಿ ಎ ಕಂಪ್ಲೀಟ್ ಆಯಿತು. ಮತ್ತು ಒಂದು ಎರಡು ಮೂರು ವರ್ಷದಲ್ಲಿ ನಮ್ಮ ಸತೀಶ್ ಪಟೇಲ್ ಅವರ ಪರಿಚಯ ಆಗಿ ಇಲ್ಲಿ ನಮ್ಮ ಕಟೀಲು ಯಕ್ಷಗಾನವನ್ನು ಇಲ್ಲಿ ಆಡಿಸಿದ್ದೇನೆ. ಯಾಕೆಂದರೆ ಇದಕ್ಕೆ ದೇವರು ಸಹ ಇದ್ದಾನೆ, ದೇವರ ಶಕ್ತಿ ಸಹ ನಮಗೆ ಬೇಕಂತ ಹೇಳೋದಕ್ಕೆ ನನ್ನ ಏನು ನಂಬಿಕೆ ಇದು ಸತ್ಯ ಆಯಿತು.
ಮಂಗಳೂರು ಬಿಜೈಯಲ್ಲಿ ಲೆಕ್ಕ ಪರಿಶೋಧಕರಾಗಿ ಕೆಲಸ ಆರಂಭಿಸಿದ್ರು. ಓದಿಗೆ ನೆರವಾಗಲೆಂದು ನಿತ್ಯ ಮುಂಜಾನೆ ಎದ್ದು ನಾಲ್ಕು ಕಿಲೋಮೀಟರ್ ದೂರ ನಡೆಯುತ್ತಾ ಮನೆ ಮನೆಗೆ ಹಾಲು ಹಾಕುತ್ತಿದ್ದ ಹುಡುಗ ಇಂದು ಲೆಕ್ಕ ಪರಿಶೋಧಕನಾಗಿ ಲಕ್ಷಾಂತರ ಬಡ ಮಕ್ಕಳಿಗೆ ಮಾದರಿಯಾಗಿರುವುದು ನಿಜಕ್ಕೂ ಶ್ಲಾಘನೀಯ.
ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ ನಂತರ ನನ್ನ ಸೇವೆ ಯಾವ ಥರ ಅಂದರೆ, ಬೆಳಿಗ್ಗೆ ಏಳು ಗಂಟೆಗೆ ನಾವು ಕೆಲಸ, ಸ್ಟಾಫಿನವರು ಹೆಚ್ಚಿಲ್ಲದಿದ್ದರೂ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಕೆಲಸ ಮಾಡ್ತಾಯಿತ್ತು. ಸರ್ವೀಸ್ ಅಂತ ಹೇಳುವಂಥದ್ದಕ್ಕೆ ಅಷ್ಟು ಟೈಮನ್ನು ಕೊಡ್ತಾ ಇತ್ತು. ಹಾಗಾಗಿ ನಮಗೆ client by mouth to mouth client service start ಆಗ್ತದೆ. ಅಲ್ಲಿ ಒಂದು ಎರಡು ಮೂರು ವ್ಯಕ್ತಿಗಳ ಹೆಸರನ್ನು ನಾನು ಹೇಳಬೇಕಾಗ್ತದೆ.
ಹಳ್ಳಿ ಸುರೇಂದ್ರ ಶೆಟ್ಟಿ ಅಂತ ಒಬ್ಬರು ವಿಜಯ ಬ್ಯಾಂಕಲ್ಲಿ ಇದ್ದರು ನಮ್ಮ ಫೌಂಡರ್ಸ್ ಬ್ರಾಂಚಲ್ಲಿ. ನನಗೆ ಅವರು ಸಪೋರ್ಟ್ ಮಾಡಿದ್ರು ಅಂದರೆ ಒಂದೆರಡು ಕ್ಲೈಂಟ್ಗಳನ್ನ ಕೆಲವು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಲಿ, ಅದು ಇದು ಮಾಡಲಿಕ್ಕೆ ನನಗೆ ಕೊಡ್ತಾರೆ. ಅಲ್ಲಿಂದ ನನಗೆ ಸ್ವಲ್ಪ ಅದರಲ್ಲಿ ಎಕ್ಸ್ಪೋಜರ್ ಆಗ್ತದೆ. ಖಾಲಿ ಪಾಸ್ ಆಗೋದು ಮಾತ್ರ ನಾನು ಕಾಯ್ತಾ ಇದ್ದೆ ಬಿಟ್ಟರೆ ಮತ್ತೆ ನನಗೆ ಕ್ಲೈಂಟ್ಗಳ ಪರಿಚಯ ಆಗ್ತದೆ. ಒಂದು ಕಂಪ್ಯೂಟರ್ ಬೇಕಿತ್ತು, ಕಂಪ್ಯೂಟ್ರಿಗೆ ಅವರೇ ಲೋನ್ ಕೊಡ್ತಾರೆ. ಹಾಗೆ ಅವರನ್ನು ನಾನು ಯಾವತ್ತೂ ಮರೆಯೋವಾಗಿಲ್ಲ, ಅವರು ನನಗೆ ಗೈಡ್ ಮಾಡಿದ್ರು.
ಶಾಂತರಾಮ ಶೆಟ್ಟಿಯವರು ಎರಡು ಸಾವಿರದ ಹದಿನಾರರಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಅಧ್ಯಕ್ಷ ಹುದ್ದೆಯನ್ನ ಅಲಂಕರಿಸಿದ್ರು. ಅಲ್ಲಿವರೆಗೆ ಈ ಬ್ಲಡ್ ಬ್ಯಾಂಕ್ನಲ್ಲಿ ತಿಂಗಳಿಗೆ ಸುಮಾರು ನೂರು ಯೂನಿಟ್ನಷ್ಟು ರಕ್ತ ಸಂಗ್ರಹವಾಗುತ್ತಿದ್ರೆ, ಶಾಂತರಾಮ ಶೆಟ್ಟಿಯವರು ಅಧ್ಯಕ್ಷರಾದ ಬಳಿಕ ತಿಂಗಳಿಗೆ ಸಂಗ್ರಹವಾಗುವ ರಕ್ತ ಸಾವಿರದ ಐನೂರ ಯೂನಿಟ್ಗೆ ಏರಿತು. ಇದು ಶಾಂತರಾಮ ಶೆಟ್ಟಿಯವರ ಚಾಕಚಕ್ಯತೆ, ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿ.
ರೋಟರಿ ಕ್ಲಬ್ಬಲ್ಲಿ ಸೇರಿಕೊಂಡು ಸಮಾಜ ಸೇವೆ ಸ್ಟಾರ್ಟ್ ಮಾಡ್ತೇನೆ. ಬೇರೆ ಬೇರೆ ನನಗೆ ಬಹುಶಃ ಹಳ್ಳಿಯಲ್ಲಿ ನನಗೆ ಯಾರಾದರೂ ಒಬ್ಬರು ನನಗೆ ನಾನು ಸಣ್ಣದಿರುವಾಗ ನನಗೆ ಚಹಾ ಕುಡಿಸಿದವರಿದ್ದರು ಅಥವಾ ಏನೋ ಒಂದು ಸಣ್ಣ ಹೆಲ್ಪ್ ಮಾಡಿದ್ರು ಸಹ ಅವರು ನನಗೆ ಸಿಕ್ಕಿದಾಗ ನಾನು ಅವ್ರಿಗೆ ಸಹಾಯ ಮಾಡಲಿಕ್ಕೆ ನನ್ನ ಹತ್ರ ಆದಂಥ ಸಣ್ಣ ಒಂದು ಅಳಿಲು ಸೇವೆ ಮಾಡ್ತಾ ಇದ್ದೆ. ರೋಟರಿಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಾನು ಅಧ್ಯಕ್ಷ ಆಗ್ತೇನೆ. ರೋಟರಿ ಅಧ್ಯಕ್ಷ ಆದಾಗ ರೋಟರಿ ಕ್ಲಬ್ ಮಂಗಳೂರು ಪೂರ್ವ ವರೆಗೆ ಆಗದಂಥ ಕಾರ್ಯಗಳನ್ನು ನಾನು ಮಾಡ್ತೇನೆ. ಸಾಧಾರಣ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು, ಬೆನಿಫಿಟ್ ಆಗುವಂಥ ಪ್ರೋಗ್ರಾಮ್ಗಳನ್ನ ಮಾಡ್ತೇನೆ. ಅದು ಕಮ್ಯುನಿಟಿ ಸರ್ವಿಸ್ ಇರ್ಬೋದು, ಕ್ಲಬ್ ಸರ್ವಿಸ್ ಇರ್ಬೋದು, ಬೇರೆ ಬೇರೆ ಪ್ರೋಗ್ರಾಮ್ಗಳು. ಮತ್ತು ಇಂಟರ್ನ್ಯಾಷನಲ್ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಜೆಕ್ಟ್ ಯಾರೂ ಮಾಡಲಿಲ್ಲ, ಅದನ್ನು ನಾನು ನಮ್ಮ ರೋಟರಿ ಅವರು ಒಂದು ಹತ್ತಿಪ್ಪತ್ತು ಜನಕ್ಕೆ ನಾನೇ ಪಾಸ್ಪೋರ್ಟ್ ಮಾಡಿಸಿ ನಾವು ಥಾಯ್ಲ್ಯಾಂಡಲ್ಲಿ ಒಂದು ರೋಟರಿಯನ್ನು ಸೆಟ್ ಮಾಡಿ ಅಲ್ಲಿ ಇಂಟರ್ನ್ಯಾಷನಲ್ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಜೆಕ್ಟ್ ಅಂತ ಅಲ್ಲಿ ಆ ರೋಟರಿ ಒಟ್ಟಿಗೆ ನಮ್ಮದು ಎಕ್ಸ್ಚೇಂಜ್ ಆಫ್ ಪ್ರೋಗ್ರಾಮ್ ಮಾಡ್ತೇನೆ. ಅದೊಂದು ದೊಡ್ಡ ಪ್ರೋಗ್ರಾಮ್ ಆಗ್ತದೆ. ಹಾಗಾಗಿ ನನಗೆ ರೋಟರಿ ಇಂಟರ್ನ್ಯಾಷನಲಿಂದ ಪ್ರೆಸಿಡೆನ್ಷಿಯಲ್ ಸೈಟೇಷನ್ award ಸಹ ಬರ್ತದೆ.
ಇದಲ್ಲದೆ ಮಂಗಳೂರು ವೆನ್ಲಾಕ್ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳು ಮತ್ತು ಅವರ ಕುಟುಂಬಕ್ಕೆ ನೆರವಾಗಲು ಹೆಲ್ಪ್ ಡೆಸ್ಕ್ ಮತ್ತು ಸುಸಜ್ಜಿತ ವಚನಾಲಯವನ್ನ ರೆಡ್ ಕ್ರಾಸ್ ವತಿಯಿಂದ ಆರಂಭಿಸಿದ ಕೀರ್ತಿ ಶಾಂತರಾಮ ಅವರಿಗೆ ಸಲ್ಲುತ್ತದೆ. ಪ್ರಥಮ ಚಿಕಿತ್ಸೆ ಕುರಿತು ಯುವ ಜನರಿಗೆ ತರಬೇತಿ ನಡೆಸಲಾಗುತ್ತಿದೆ.
ಆ, ಎಲ್ರಿಗೂ ನಮಸ್ಕಾರ. ನಾನು ಅಬ್ದುಲ್ ಸಮದ್, ಸೈಕಾಲಜಿಸ್ಟ್ ಆಗಿದ್ದೇನೆ. ಆ, ಸಮುದಾಯ ಸಹಾಯ ಕೇಂದ್ರ ರೆಡ್ ಕ್ರಾಸ್ ವತಿಯಿಂದ ನಡೀತಾ ಇದೆ. ಆ, ಮಂಗಳೂರು ರೆಡ್ ಕ್ರಾಸ್ ವತಿಯಿಂದ ಸಿ ಎ ಶಾಂತರಾಮ್ ಸರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಬಹಳಷ್ಟು ಉಪಕಾರಿಯಾಗಿರುವಂತಹ ಒಂದು ಯೋಜನೆಯನ್ನು ರೆಡ್ ಕ್ರಾಸ್ ಇಲ್ಲಿ ಹಮ್ಮಿಕೊಂಡಿದೆ. ಒಂದು ಸಮುದಾಯ ಸಹಾಯ, ಮತ್ತೊಂದು ಇಲ್ಲಿ ವಾಚನಾಲಯ ಇದೆ, ಲೈಬ್ರರಿ ಇದೆ. ಇದರ ಮುಖಾಂತರ ಬಹಳಷ್ಟು ರೋಗಿಗಳಿಗೆ ಮತ್ತು ಕಲಿತಿರುವಂತಹ ವಿದ್ಯಾರ್ಥಿಗಳಿಗೆ, ಇಲ್ಲಿನ ಸಿಬ್ಬಂದಿಗಳಿಗೆ ಉಪಯುಕ್ತವಾದಂತಹ ವಿಚಾರಗಳನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಅದರೊಟ್ಟಿಗೆ ವಿವಿಧ ಸಂಸ್ಥೆಗಳ ವಿದ್ಯಾರ್ಥಿಗಳು ಬಂದು ಇಲ್ಲಿ ಇಂಟರ್ನ್ಶಿಪ್ ಮಾಡುವ ಮುಖಾಂತರ ಆ, ನೇ- ನೇರವಾಗಿ ಯಾವ ರೀತಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇರ್ಬೋದು ಅಥವಾ ಆ, ಚಿಕಿತ್ಸೆಯ ವಿಧಾನಗಳಿರ್ಬೋದು, ಯಾವ ಯಾವ ವಿಭಾಗದಲ್ಲಿ ಆ, ಸಾರ್ವಜನಿಕರಿಗೆ ಲಭ್ಯವಿರುವಂತಹ ಚಿಕಿತ್ಸೆ ಯಾವ ರೀತಿ ವೆನ್ಲಾಕ್ನಿಂದ ಸಿಗ್ತಾ ಇದೆ ಅನ್ನೋದನ್ನು ಕೂಡ ವಿದ್ಯಾರ್ಥಿಗಳು ಇಲ್ಲಿ ಇಂಟರ್ನ್ಶಿಪ್ ಮಾಡಿ ಕಲಿತಾ ಇದ್ದಾರೆ. ಈ ಒಂದು ಸಮುದಾಯ ಸಹಾಯ ಕೇಂದ್ರ ಮತ್ತು ವಾಚನಾಲಯವನ್ನು ಇಲ್ಲಿ ನಡೆಸಿ ಜನರಿಗೆ ನಿರಂತರ ಸಹಕಾರವನ್ನು ನೀಡ್ತಿರುವಂತಹ ರೆಡ್ ಕ್ರಾಸ್ ಸಂಸ್ಥೆಯ ಚೇರ್ಮನ್ C A Shantaram Shetty Mangaluru ಇವರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ.
My name is Aisha. Uh, I am a fourth year B S c nursing student from Yenepoya Nursing College. Uh, myself and my batchmates had got a chance to come to Wenlock District Hospital under the Red Cross Society as part of our community posting. So we got exposure to the Wenlock District Hospital, and here we were asked to uh, help the patients, thereby where we begin helping them by getting them tokens. And then as part of our nursing department, we could we also got posting in, uh, E N T, uh, surgery O P Ds, uh, laboratories. So where we could help the patients, uh, dress the wound. The past fifteen days have been much good exposure to us. So thanking the Red Cross Society for giving us an opportunity.
ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ರೆಡ್ ಕ್ರಾಸ್ ಚೇರ್ಮನ್ ಆಗಿ ಆಯ್ಕೆ ಆಗ್ತೇನೆ. ಅಲ್ಲಿಂದ ನನಗೆ ರೆಡ್ ಕ್ರಾಸಿನ ಒಂದು ಸಮಾಜ ಸೇವೆಗಳ ಬಗ್ಗೆ ಅರಿವಾಯಿತು. ಎಸ್ಪೆಷಲಿ ಆಲ್ ಹ್ಯುಮ್ಯಾನಿಟೇರಿಯನ್ ಸರ್ವೆ, ಅದರಲ್ಲಿಯೂ ಸಹ ರಕ್ತ. ಅಲ್ಲಿ ಲೇಡಿ ಗೋಷನ್ ಹಾಸ್ಪಿಟಲ್ ಕಂಪೌಂಡಲ್ಲಿ ನಮ್ಮ ರೆಡ್ ಕ್ರಾಸ್ ಬ್ಲಡ್ ಬ್ಯಾಂಕ್ ಇತ್ತು, ಒಂದು ಸಣ್ಣ ಮಟ್ಟದಲ್ಲಿತ್ತು. ಆಗ ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಡೆಲಿವರಿಗಳು ಪ್ರತಿದಿನ ಆಗ್ತದೆ ಅಂತ ಗೊತ್ತಾದಾಗ ಅಲ್ಲಿ ಫ್ರೀ ಬ್ಲಡ್ ಬೇಕು, ಯಾಕೆಂದರೆ ತುಂಬ ವೀಕರ್ ಆ್ಯಂಡ್ ವಲ್ನರೇಬಲ್ ಸೆಕ್ಷನ್ ಬರುವಂಥದ್ದಲ್ಲಿ. ಆಗ ನಾನು ಬ್ಲಡ್ ಬ್ಯಾಂಕನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ತಗೊಂಡೆ. ಒಂದೇ ವರ್ಷದಲ್ಲಿ ಬ್ಲಡ್ ಬ್ಯಾಂಕ್ಗಳ ಒಂದು ಏನು ಗಾತ್ರ ಉಂಟು ಅದು ತ್ರೀ ಫೋರ್ ಟೈಮ್ಸ್ ದೊಡ್ಡದಾಗ್ತದೆ. ಇವತ್ತು ತಿಂಗಳಿಗೆ ಐನೂರಿಂದ ಆರುನೂರು ಯೂನಿಟು ಲೇಡಿ ಗೋಷನ್ ಹಾಸ್ಪಿಟ್ಲಿನ ಪೇಷಂಟ್ಗಳಿಗೆ ಉಚಿತವಾಗಿ ಕೊಡ್ತೇವೆ. ಮತ್ತು ಕೇವಲ ಉಚಿತ ಅಷ್ಟೇ ಅಲ್ಲ, ರೀಪ್ಲೇಸ್ಮೆಂಟ್ ಸಹ ಕೇಳೋದಿಲ್ಲ. ತಿಂಗಳಿಗೆ ನಾಲ್ಕರಿಂದ ಐದು ಲಕ್ಷ ನಮ್ಮ ರೆಡ್ ಕ್ರಾಸ್ಗೆ ಕಾಸ್ಟ್ ಆಗ್ತದೆ. ಆದರೂ ಸಹ ಅದೊಂದು ಸೇವೆ, ನಮ್ಮದೊಂದು ದೊಡ್ಡ ಸೇವೆ ಅಲ್ಲಿ ನಡೀತಾ ಇದೆ.
ನಾನು ಡಾಕ್ಟರ್ ಜಗದೀಶ್, ನಿವಾಸಿ ವೈದ್ಯಾಧಿಕಾರಿ, ಸರ್ಕಾರಿ ಲೇಡಿ ಗೋಷನ್ ಆಸ್ಪತ್ರೆ. ಲೇಡಿ ಗೋಷನ್ ರೆಡ್ ಕ್ರಾಸ್ ರಕ್ತನಿಧಿ ನಮ್ಮ ಆಸ್ಪತ್ರೆಯ ಆವರಣದಲ್ಲಿ ಇರೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗ್ತದೆ. ಸುಮಾರು ಒಂದು ತಿಂಗಳಿಗೆ ಆರುನೂರರಿಂದ ಏಳ್ನೂರರಷ್ಟು ರಕ್ತ ಮತ್ತು ರಕ್ತಗಳ ಪ್ರಾಡಕ್ಟ್ಗಳು, ನಾಲ್ಕು ಬಗೆಯ ಪ್ರಾಡಕ್ಟ್ಗಳಿರ್ತವೆ. ಅದನ್ನು ನಮಗೆ ಉಚಿತವಾಗಿ ಯಾವುದೇ ಟೈಮ್, ಯಾವುದೇ ಸಮಯ ಅಂತೇಳಿ ನಾವು ಕೇಳಿದ ಕೂಡಲೂ ಕೊಡ್ತಾರೆ ನಮಗೆ ಉಚಿತವಾಗಿ. ನಮ್ಮ ಯಾವುದೇ ರೋಗಿಗಳಿಗೆ, ನಮ್ಮ ಇನ್ಪೇಷಂಟ್ ರೋಗಿಗಳಿಗೆ ಯಾವುದೇ ಕಾಸನ್ನು ತಗೊಳ್ಳದೆ ಫ್ರೀಯಾಗಿ ಎನಿ ಟೈಮ್ ಸಪ್ಲೈ ಮಾಡ್ತಾರೆ. ನಮ್ಮ ಶಾಂತಾರಾಮ್ ಶೆಟ್ಟಿ ಸರ ಬಗ್ಗೆ ಹೇಳೋದಾದರೆ ನಮಗೆ ತುಂಬ ವರ್ಷಗಳ ಪರಿಚಯ. ರೆಡ್ ಕ್ರಾಸ್ ಇದರಲ್ಲಿ ಮತ್ತು ಇತರ ಯಾವುದೇ ಸಾಮಾಜಿಕ ಸೇವೆಗಳು, ಸಾಮಾಜಿಕ ಚಟುವಟಿಕೆಗಳು ಬೇಕಿದ್ದಾಗ ನಾವು ನಮಗೆ ನೆನಪಾಗೋದೇ ಫಸ್ಟ್ ಶಾಂತಾರಾಮ್ ಶೆಟ್ಟಿ ಸರ್.
ಅಷ್ಟೇ ಅಲ್ಲ, ಇದೀಗ ಇವರ ನೇತೃತ್ವದಲ್ಲಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೆಡ್ ಕ್ರಾಸ್ ಶತಮಾನೋತ್ಸವ ಕಟ್ಟಡ ಲೋಕಾರ್ಪಣೆಗೊಳ್ಳಲಿದ್ದು, ಕರ್ನಾಟಕದ ಗವರ್ನರ್ ತಾವರ್ಚಂದ್ ಗೆಹ್ಲೋಟ್ ಉದ್ಘಾಟಿಸಲಿದ್ದಾರೆ. ಇದು ಸಂಸ್ಥೆಯ ಬಗ್ಗೆ ಇವರಿಗಿರುವ ಕಾಳಜಿ, ಗೌರವವನ್ನ ಸಾಕ್ಷೀಕರಿಸುತ್ತದೆ. ಸಾಮಾನ್ಯವಾಗಿ ಚಿಕ್ಕಂದಿನಿಂದಲೇ ಕಷ್ಟ ಅನುಭವಿಸಿದವರು ತಮ್ಮ ಮಕ್ಕಳಿಗೆ ಆ ಕಷ್ಟ ಬರದಿರಲಿ ಎಂದು ಪ್ರಯತ್ನಿಸುತ್ತಾರೆ. ಆದರೆ ಶಾಂತರಾಮ ಶೆಟ್ಟಿಯವರು ತಾನು ಪಟ್ಟ ಕಷ್ಟ ಇತರರ ಮಕ್ಕಳಿಗೂ ಬರದಿರಲಿ ಎಂದು ಶ್ರಮಿಸಿದ್ದಾರೆ. ಉತ್ತಮ ವಿದ್ಯಾಭ್ಯಾಸವೇ ಬದುಕು ರೂಪಿಸಬಲ್ಲದು ಎಂಬ ದೃಢವಾದ ನಂಬಿಕೆಯಿಂದ ಮಂಗಳೂರಿಗೆ ಬಂದ ಇವರು ಚಾರ್ಟರ್ಡ್ ಅಕೌಂಟೆಂಟ್ ವೃತ್ತಿಯನ್ನ ಆಯ್ದುಕೊಂಡು ಅನೇಕ ಸವಾಲು, ಪ್ರತಿಕೂಲ ಪರಿಸ್ಥಿತಿ ಮತ್ತು ಅವಮಾನದ ನಡುವೆಯೂ ನಿತ್ಯ ನಿರಂತರ ಶ್ರಮ, ಶ್ರದ್ಧೆಯಿಂದ ಗೆಲುವಿನ ಹಾದಿ ಕಟ್ಟಿದ ಅಪರೂಪದ ವ್ಯಕ್ತಿ.
ಈಗ ನಮ್ಮಲ್ಲಿ ಆ್ಯಕ್ಚುಲಿ ರ್ಯಾಂಕ್ ಬರ್ತಾರೆ, ಅವ್ರು ಸಿ ಎ ಪರ್ಸ್ಯೂ ಮಾಡೋದಾದ್ರೆ ಅವ್ರಿಗೆ ಫೀಸ್ ಕಟ್ಟಲಿಕ್ಕೆ ಇರುವುದಿಲ್ಲ. ತುಂಬ ರೂರಲ್ ಮತ್ತು ಕೆಲವು ಪುವರ್ ಇರ್ತಾರೆ, ಅವರು ಎಜುಕೇಷನ್ ಅಂದರೆ ರ್ಯಾಂಕ್ ಬರ್ತಾರೆ, ಆದರೆ ಅವ್ರಿಗೆ ಫರ್ದರ್ ಬೇಕಲ್ಲ, ಅಂಥವ್ರನ್ನ ರೆಕಗ್ನಿಷನ್ ಮಾಡಿ ಅವರಿಗೆ ನಾವು ಫೀಸ್ ಕಟ್ಟುವ ವ್ಯವಸ್ಥೆಗಳಿಗೆಲ್ಲ ನಾನು ಮಾಡ್ತೇನೆ. ಸುಮಾರು ಜನಕ್ಕೆ ಮಾಡಿದ್ದೇನೆ. ಈಗ ಕೆಲವರು ಪಾಪ ಸಕ್ಸಸ್ ಆಗಿ ಸಿ ಎ ಕಂಪ್ಲೀಟ್ ಆಗಿದ್ದಾರೆ. ಆದರೆ ಹಳ್ಳಿಯಲ್ಲಿ ತುಂಬ ಕಮ್ಮಿ ಬರ್ ಅದನ್ನು ಬರುವವರು. ಆದರೆ ಬ ಒಳ್ಳೆ ಮಾರ್ಕ್ ತೆಗೆದ್ರೆ ಅವರಿಗೆ ನಾವು ರ್ಯಾಂಕ್ ಅಂತಲ್ಲ, ಇವನ್ ಡಿಸ್ಟಿಂಕ್ಷನ್ ಇದ್ದರೂ ಸಹ ಅವರಿಗೆ ನಾನು ಈ, ಈ ಫೈನಾನ್ಷಿಯಲ್ ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೇವೆ.
ಶಾಂತರಾಮ ಶೆಟ್ಟಿಯವರ ಬದ್ಧತೆ, ಕಾರ್ಯವೈಖರಿ, ಸಮಾಜ ಸೇವೆಗೆ ಹತ್ತಾರು ಪ್ರಶಸ್ತಿಗಳು ಸಂದಿವೆ. ಅತ್ಯಧಿಕ ಯೂನಿಟ್ ರಕ್ತ ಉಚಿತ ವಿತರಣೆ ಸೇರಿ ರೆಡ್ ಕ್ರಾಸ್ ಶ್ರೇಷ್ಠ ಚಟುವಟಿಕೆಗಳಿಗಾಗಿ ರಾಜ್ಯಪಾಲರಿಂದ ಮೂರು ಬಾರಿ ಗೌರವ ಪುರಸ್ಕಾರ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ Dubai India International Iconic Award, Karnataka Governor ಅವರಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ Best Performing Red Cross Branch Award, Karnataka ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಗೌರವಗಳು ಶಾಂತರಾಮ ಶೆಟ್ಟಿಯವರನ್ನ ಹುಡುಕಿಕೊಂಡು ಬಂದಿವೆ.
ಈ ಸಾಧನೆ ನಾನು ಪ್ರತಿಫಲ ಅಥವಾ ಯಾವುದೇ ಫಲಾಪೇಕ್ಷೆ ಇಟ್ಕೊಂಡು ಮಾಡ್ಲಿಕ್ಕೆ ಮಾಡೋದೇ ಇಲ್ಲ. ನಾವು ಸಿ ಎ ಪ್ರೊಫೆಷನಲ್ಲಿ ಕೂತಾಗ ನನಗೆ ಇಮಿಡಿಯೇಟ್ ಆಗಿ ಒಂದು ಫೈಲ್ ಮಾ ಅದನ್ನು ಮಾಡಿ ನನಗೆ ಹಣ ಬರುವ, ಆದರೆ ನನಗೆ ಯಾರೋ ಬ್ಲಡ್ ಬೇಕಂತ ಹೇಳಿದರೆ ಫಸ್ಟ್ ನಾನು ಬ್ಲಡ್ಡನ್ನು ಅರೇಂಜ್ಮೆಂಟ್ ಮಾಡುವ, ರೈಟ್ ಟೈಮಲ್ಲಿ ರೈಟ್ ಬ್ಲಡ್ ರೈಟ್ ಪರ್ಸನಿಗೆ ಕೊಟ್ಟು ನನ್ನ ಕೆಲಸ ಮಾಡುವ, ನನ್ನ ಪ್ರೊಫೆಷನ್ ನೆಕ್ಸ್ಟ್ ನಾನು ಮಾಡುವ. ಯಾಕೆಂದರೆ ಪ್ರಿಯಾರಿಟಿ ಟು ಎಮರ್ಜೆನ್ಸಿ, ಆ ರೀತಿ ನಾನು ಮಾಡ್ಕೊಂಡು ಹೋಗೋದು ಬಿಟ್ಟರೆ ನನಗೆ ಅವಾರ್ಡನ್ನು ಅದರ ಹಿಂದೆ ಅದು ಸಿಗುತ್ತೆ ಅಂತ ಹೇಳೋ ಪ್ರಶ್ನೆನೇ ಇಲ್ಲ. ಹಾಗಾಗಿ ಅದಕ್ಕೂ ಇದಕ್ಕೂ ಇಲ್ಲ. ನಾನು ಈಗಲೇ ಸೋಷಿಯಲ್ ಸರ್ವೀಸು, ನಮ್ಮ ಆರೋಗ್ಯ ಆಯುಷ್ಯ ಒಳ್ಳೇದು ಕೊಟ್ಟರೆ ಈ ಸೇವೆ ಖಂಡಿತ ಮುಂದುವರಿತಾ ಹೋಗ್ತದೆ, ಬಿಟ್ಟರೆ ಅದನ್ನು ಹಿಂದೆ ನೋಡುವ ಪ್ರಶ್ನೆನೇ ಇಲ್ಲ. ಪ್ರಶಸ್ತಿ ಆ್ಯಕ್ಚುಲಿ vijayavani ಅವರು ಬಹುಶಃ ನಮ್ಮ ರೆಡ್ ಕ್ರಾಸಿನ ಕಳೆದ ಒಂಬತ್ತು ವರ್ಷದಿಂದ ಯಾವುದೇ ನ್ಯೂಸ್ ರೆಡ್ ರೆಡ್ ಕ್ರಾಸ್ ಇದ್ದಿದ್ರೆ ಪ್ರಥಮವಾಗಿ ಅವರು ಹಾಕುವವರು. ಹಾಗೆ ಕಮ್ಮಿ. ಹಾಗಾಗಿ ನಮಗೂ ಒಂದು ವಿಜಯವಾಣಿಗೂ ಒಂದು ಅನನ್ಯ ಸಂಬಂಧ ಇದೆ. ಹಾಗಾಗಿ ಅವರು ನಮ್ಮ ಹತ್ರ ಹೇಳಿದಾಗ ವಿಜಯರತ್ನ award ನಿಮಗೆ ನೀವೇ ಬರಬೇಕಂತ ಹೇಳಿದಾಗ ನಾನು ನನಗೆ ಬೇರೆ ಫಾರಿನ್ ಟೂರೆಲ್ಲ ಉಂಟಂತ ಹೇಳಿ ಫಸ್ಟ್ ಸ್ವಲ್ಪ, ಆದರೆ ನನಗೆ ಭಾಳ ಖುಷಿ ಆಯ್ತು, ನಮ್ಮನ್ನು ರೆಕಗ್ನಿಷನ್ ಮಾಡಿದ್ರಲ್ಲ ಅಂತ ಹೇಳಿ ಭಾಳ ತೃಪ್ತಿ ಇದೆ. ಆ ಅವಾರ್ಡಿಂದ ನನಗೆ ಬಂತಂತ ಹೇಳಿ ನಾನೊಂದು ದೊಡ್ಡ ಏನು ಹೇಳ್ಕೊಳ್ಳಿಕ್ಕೇನಿಲ್ಲ, ಬಟ್ ನಮ್ಮನ್ನು ರೆಕಗ್ನಿಷನ್ ಮಾಡಿದ್ದಾರೆ. ಆದರೆ ಒಮ್ಮೊಮ್ಮೆ ಕೆಲವರು ಹೇಳ್ತಾರೆ, ಏನ್ರಿ ಪೇಪರಲ್ಲಿ ಹಾಕುವುದು ಫೇಸ್ಬುಕ್ಕಲ್ಲಿ. ಆದರೆ ಪೇಪರಲ್ಲಿ ಬರುವ ನ್ಯೂಸ್ ನೋಡಿ ಇವತ್ತು ಎಷ್ಟೋ ಜನ ಸಮಾಜ ಸೇವೆಯತ್ತ ಮುಖ ಮಾಡಿದ್ದುಂಟು, ಈ ಥರ ಸೇವೆ ಮಾಡ್ಬೋದಲ್ಲ ಅಂತೇಳಿ. ಹಾಗಾಗಿ ಒಬ್ಬರನ್ನು ನೋಡಿ ಇನ್ನೊಬ್ರು ಕಲಿಬೇಕಿದ್ರೆ ಇಂಥ ಒಂದು ಅವಾರ್ಡನ್ನು ಒಬ್ರಿಗೆ ಕೊಟ್ಟಾಗ ನಮ್ಮಿಂದ ಎಷ್ಟೋ ಜನ ಈ ಇಂಪ್ಯಾಕ್ಟ್ ಆಗಿ ಬೇರೆ ಸಮಾಜ ಸೇವೆ ಮಾಡೋ ಜನರು ಇನ್ನೂ ಹುಟ್ಕೊಳ್ತಾರೆ ಅಂತ ಹೇಳೋದಕ್ಕೆ award ಇದೆ, ಇದು ಸಾಕ್ಷಿ ಅಂತ ಹೇಳೋದು ಅಂತ ನಾನು ತಿಳ್ಕೊಂಡಿದ್ದೀನಿ.
ಇವರ ಈ ಅಭೂತಪೂರ್ವ ಸಾಧನೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna International award ನೀಡಿ ಗೌರವಿಸಲಾಗುತ್ತಿದೆ.
ಶಾಂತಾರಾಮ್ ಶೆಟ್ಟಿಯವರು ಪ್ರವೃತ್ತಿಯಲ್ಲಿ ಚಾರ್ಟೆಡ್ ಅಕೌಂಟೆಂಟ್, ಜೊತೆಗೆ ಸಮಾಜ ಸೇವೆ. ಅವರಿಗೆ ಈ ಬಾರಿಯ Vijayaratna International Awards ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.